ಹೀರೋ ಓರಿಯೆಂಟೆಡ್ ಆಗಬಾರ್ದು ಅಂತ ನಾನು ಹೇಳ್ತಾ ಇಲ್ಲ, ಹೀರೋ ಓರಿಯೆಂಟೆಡ್ ಇರಲಿ, ಒಂದು ಬದಲಾವಣೆ ಬೇಕು ಅಂತ ಅಂದ್ಬಿಟ್ಟು ಈ ಬದಲಾವಣೆಯನ್ನ ಈ ಸಿನಿಮಾದಲ್ಲಿ ಕಾಣಿಸ್ತಾ ಇದೀವಿ. ಜೊತೆಗೆ ಸಮಾಜಕ್ಕೆ ಬಹಳ ಒಂದು ಒಳ್ಳೆ ಸಂದೇಶವನ್ನು ಕೂಡ ಕೊಡೋದಕ್ಕೆ ಈ ಸಿನಿಮಾದಲ್ಲಿ ಕಂಟೆಂಟ್ ಇದೆ. ಅಂತಂದ್ರೆ ಮೋಜು ಮಸ್ತಿ ಮಾಡೋದ್ರ ಜೊತೆಗೆ ಕನಿಷ್ಠ ಜವಾಬ್ದಾರಿ ಇರಬೇಕು. ಅಂದ್ರೆ ಜೊತೆಗೆ ಏನೇ ತಪ್ಪು ಮಾಡ್ಲಿ ನಾವು ಜೀವನದಲ್ಲಿ ಅದಕ್ಕೆ ಸೆಕೆಂಡ್ ಚಾನ್ಸ್ ಅಂತ ಅನ್ನೋದು ಒಂದು ಆ ಮಾತಿದೆ. ಆ ಎರಡನೇ ಬದುಕನ್ನ ನಾವು ನಿರ್ಮಾಣ ಮಾಡ್ಕೊಳ್ಳೋದಕ್ಕೆ ಇದೊಂದು ಸೂಕ್ತವಾದಂತ ಒಂದು ಸಂದೇಶ ಅಂತ ಅನ್ನೋದಕ್ಕೆ ಇದೊಂದು ಸಾಕ್ಷೀಭೂತವಾಗಿದೆ. ಸಿನಿಮಾ ಬಹಳ ಚೆನ್ನಾಗಿ ಮಾಡಿದ್ದಾರೆ, ನನಗೆ ಬಹಳ ಖುಷಿ ಆಯ್ತು. ನನ್ನ ಸಮಯ ವ್ಯರ್ಥ ಆಗಿಲ್ಲ. ಒಂದು ಒಳ್ಳೆ ಸಿನಿಮಾದ ಮಧ್ಯೆ ಹೊಸ ಹುಡುಗರ ಒಂದು ಒಳ್ಳೆ ಪ್ರಾಮಾಣಿಕ ಪ್ರಯತ್ನದಿಂದ ಇದು ಮೂಡ್ಬಂದಿದೆ. ಚಿಲ್ಲಿ ಚಿಕನ್ ಸಕ್ಸಸ್ ಆಗ್ಲಿ, ಯಶಸ್ವಿ ಆಗ್ಲಿ, ಇಂಥ ಹೆಚ್ಚಿನ ಸಿನಿಮಾಗಳು, ಹೆಚ್ಚಿನ ಪ್ರಯೋಗಗಳಾಗ್ಲಿ, ಹೊಸ ಹೊಸ ಮುಖಗಳು ಬರಲಿ, ಜೊತೆಗೆ ನಮ್ಮಂತ ಹಳೆ ಕಲಾವಿದರನ್ನು ಮಧ್ಯದಲ್ಲಿ ಉಪಯೋಗಿಸ್ಕೊಳ್ಳಿ ಅಂತ ಅನ್ನೋದು ಒಂದು ಸ್ವಾರ್ಥದ ಮಾತು ಕೂಡ ನಾನು ಹೇಳಕ್ ಇಚ್ಛೆ ಪಡ್ತೀನಿ. But it's a good presentation, ಆ ಪ್ರಾಡಕ್ಟ್ ಚೆನ್ನಾಗಿದೆ, ಪ್ರೆಸೆಂಟೇಷನ್ ಎಲ್ಲ ರೀತಿಯ ಸರ್ವತೋಮುಖವಾಗಿ ಈ ಸಿನಿಮಾ ಅದ್ಭುತವಾದಂತ ಪ್ರಾಡಕ್ಟ್ ಅಂತ ಹೇಳಕ್ ಇಚ್ಛೆ ಪಡ್ತೀನಿ. Definitely it will market. ನಮಸ್ತೆ, ನನ್ನ ಮಾತು ಇಷ್ಟೇ.
So this is a very beautiful movie, and I've been invited by Mr. Pratik to view this. Being an engineer, the movie is completely flawless. It's like a completely a paint pictured in beautiful colors, and it really attracts the different type of audience by itself. And what I see here is the beauty is that it blends the east with the south and as well as the north. If you see the movie, the present day situation, it really gives you such a good feel that it really blends the south as well as the north. And the artists here, each one, each and every one, have done their 100%. Beautiful movie. I wish the whole team a grand success. And definitely this is going to be a talk of the town, and definitely a lot of people are going to watch this and enjoy it like the way they enjoy the chili chicken, the present day version, what people are enjoying before. Thank you. Thank you for.
ಈಗ ತಾನೇ ನಾನು ಚಿಲ್ಲಿ ಚಿಕನ್ ಸಿನಿಮಾ ನೋಡ್ಕೊಂಡು ಬಂದೆ. ಅದ್ಭುತವಾದ, ವಿಶೇಷವಾದ, ಯುನೀಕ್ ಆದಂಥ ಕಥೆ. ಡೈರೆಕ್ಟರ್ ಬಹಳ ಫ್ರೆಶ್ ಆಗಿ ಟ್ರೀಟ್ ಮಾಡಿದ್ದಾರೆ. ಸಾಮಾನ್ಯವಾಗಿ ಕನ್ನಡದ ಚಿತ್ರ ಅಂದ್ರೆ ಬರೀ ಕನ್ನಡಿಗರ ಚಿತ್ರ ಆಗಿರುತ್ತೆ. ಆದ್ರೆ ಬೆಂಗಳೂರು ಅಂದ್ರೆ ಬರೀ ಕನ್ನಡಿಗರು ಮಾತ್ರ ಅಲ್ಲ, ಕನ್ನಡಿಗರಲ್ಲಿ ಎಷ್ಟೋ ಭಾಷೆಯ ಜನ ಇರ್ತಾರೆ. ನಾನು ಪ್ರತಿ ಸತಿ ಒಂದು ರೆಸ್ಟೋರೆಂಟ್ಗೋ ಅಥವಾ ಯಾವ್ದಾದ್ರು ಒಂದು ಸಲೂನ್ಗೆ ಹೋದಾಗ ನಾನು ನೋಡ್ತೀನಿ, ಎಷ್ಟು ಜನ ನಾರ್ತ್ ಈಸ್ಟ್ ಇಂದ ಬಂದು ಇಲ್ಲಿ ಕೆಲಸ ಮಾಡಿ ಅವ್ರ ಜೀವನವನ್ನ ನಡ್ಸ್ಕೊಳ್ತಿರ್ತಾರೆ. ಅವರ ನಿಜವಾದ ಅವರ ಒಳ ಜೀವನ ಯಾವ ತರ ಇರುತ್ತೆ, ಅವ್ರ ಪರ್ಸನಲ್ ಲೈಫ್ ಯಾವ ತರ ಇರುತ್ತೆ ಅನ್ನೋದ್ರ ಬಗ್ಗೆ ಯಾವಾಗ್ಲೂ ಕುತೂಹಲ ಇತ್ತು. ಅದರ ಕಡೆ ಒಂದು ತುಣುಕನ್ನ ತೋರಿಸುವ ಪ್ರಯತ್ನವನ್ನ ಈ ಸಿನಿಮಾ ಮಾಡಿದೆ. ಈ ರೀತಿ ಇನ್ಕ್ಲೂಸಿವ್ ಆಗಿರುವಂತ, ಅಂದ್ರೆ ಬೆಂಗಳೂರು ಅಂದ್ರೆ ಎಲ್ಲಾ ಜನನು ಸೇರಿದಂತ ಒಂದು ಊರು, ಇದನ್ನ ತೋರಿಸುವಂತ ಸಿನಿಮಾಗಳು ಹೆಚ್ಚೆಚ್ಚು ಬರಬೇಕು. ಚಿಲ್ಲಿ ಚಿಕನ್ ಈ ನಿಟ್ಟಿನಲ್ಲಿ ಒಂದು ಬಹಳ ಮುಖ್ಯವಾದ ಸಿನಿಮಾ. ಈ ಸಿನಿಮಾ ಎಲ್ಲರೂ ನೋಡ್ಬೇಕು, ಎಲ್ಲರೂ ಇಷ್ಟಪಡ್ತೀರಾ. ತುಂಬಾ ಒಳ್ಳೆ ಕಥೆ ಇದೆ, ತುಂಬಾ ಅದ್ಭುತವಾದ ನಟನೆ ಇದೆ. ಶೃಂಗ ಅವರಂತೂ ಅದ್ಭುತವಾಗಿ ನಟಿಸಿದ್ದಾರೆ, ನಿತ್ಯಶ್ರೀ ಅವರು ಆಕ್ಟ್ ಮಾಡಿದ್ದಾರೆ. ಹೀಗೆ ಹಲವಾರು ಹೊಸ ನಟರು, ನುರಿತ ನಟರು ಎಲ್ಲರೂ ಸೇರಿ ಈ ಸಿನಿಮಾನ ಮಾಡಿದ್ದಾರೆ. ಇದರ ನಿರ್ದೇಶಕರು ಹಾಗೂ ಇಡೀ ತಂಡಕ್ಕೆ ನನ್ನ ಅಭಿನಂದನೆಗಳು.